ಒಂದು ಪ್ಯಾನ್ನ ಬಿಸಿ ಮಾಡಿ ಒಂದ್ ಚಿಕ್ಕ ಗಾತ್ರದ ಕೊಬ್ಬರಿ ತುರಿ ಹಾಕೊಂಡ್ರ ಚ- ಕರಿ ಏಲಕ್ಕಿ, ಪಲಾವ್ ಎಲೆ, ಚಕ್ಕೆ ಚೆನ್ನಾಗಿ ಹುರ್ಕೊಂಡ್ರ ಕೌ ಧನಿಯಾ ಪುಡಿ, ಖಾರದ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೂರ್ ದೊಡ್ಡ ಚಮಚ ಎಣ್ಣೆ ಕಾಯಿಸ್ಕೊಂಡ್ರ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ್ರ ಕೌ ಈರುಳ್ಳಿ ಹಾಕಿ ದೊಡ್ಡೂರಿನಲ್ಲೇ ಫ್ರೈ ಮಾಡ್ಕೊಂಡ್ ಬಂದ್ರು. ಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರ ದೊಡ್ಡೂರಿನಲ್ಲೇ ಹಂಗೆ ಫ್ರೈ ಮಾಡ್ತಾ ಇದ್ರು. ಕೋಳಿ ಮಸಾಲೆ ಪುಡಿ ಒಂದ್ ಚಮಚ ಹಾಕೊಂಡ್ರ ಅರ್ಧ ಚಮಚ ಅರ್ಶಿನದ ಪುಡಿ ಹಾಕಿ ಎಲ್ಲಾನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡು ಬಂದ್ರು. ಕೋಳಿ ಮಾಂಸ ಹಾಕಿದ್ರು. ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಿಷ ಬೇಯೋದಕ್ಕೆ ಬಿಟ್ಬಿಟ್ರಕ್ಕೋ. ಹುರ್ದಿರೋ ಮಸಾಲೆ ಇತ್ತಲ್ಲ, ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರ್ ಬೆರೆಸಿ ನುಣ್ಣಗ್ ಪೇಸ್ಟ್ ಮಾಡ್ಕೊಂಡ್ರಕ್ಕೋ. ಬೇಯ್ತಿರೋ ಕೋಳಿ ಮಾಂಸಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲಿಂದ ಒಂದ್ ಚಮಚ ತುಪ್ಪ ಸುರಿದ್ರು ನೋಡು. ಮುಚ್ಚಿಟ್ಟು ಇನ್ನೊಂದ್ ಚೂರು ಬೇಯಿಸಿದ್ರಕ್ಕೋ. ಮೇಲಿಂದ ಇನ್ನೊಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸಿ ಎಲ್ಲ ಮಿಕ್ಸ್ ಮಾಡಿದ್ರೆ ಚಿಕನ್ ಆಗ್ರಿ ಮಸಾಲ ರೆಡಿನಕ್ಕೋ.
Bombat Baadoota, Bombat Baadoota, Bombat Baadoota.